ಈಗ ಸುದ್ದಿ ಗೊತ್ತಿಲ್ಲ ಅದೇ ನಾನು ಹೇಳಿದೆಲ್ಲ ವ್ಯಾಪಾರಸ್ಥರ ಮಧ್ಯದಲ್ಲಿರೋರು ಮಾಡ್ತಾರೆ ಅಂತ ಅವರ ಲಾಭಕ್ಕೆ ಅದು ಆಮದು ಆಗತ್ತೆ ಅಂತಂದಾಗ ರೇಟ್ ಇದ್ ಆ ಲಾಭಕ್ಕೆ ಆಮದ ಬಗ್ಗೆ ಏನು ಮಾಹಿತಿ ಇಲ್ಲಾ ಆಮದ ಆಗಿಲ್ಲ ಆಮದ ಆಗದ ಮಾಹಿತಿ ಇದೆ ಅವರು ಬಿಟ್ರು ನಾನು ಸುಮ್ನೆ ಸುಮ್ನೆ ಹೇಳ್ತಾರೆ ಸುಮ್ನೆ ಹೇಳ್ತಾರೆ ಹೌದು ಸಾರಿ ರೈಲ್ವೆ ರೇಕಂತ ಬೆಳಿಕೆ ಅಂತ ಹೇಳಿ ರೇಕಂತ ಹೋಗೋದು ಒಂದು ವೇಡಿಕ್ ಎಲ್ಲಿಗೆ ಹೋಗೇ ಬೆಂಗಳೂರಿಗೆ ಬೆಂಗಳೂರಿನ ಸುಬ್ರಹ್ಮಣ್ಯ ಹೋಗ್ತಾನೆ ಆಗಲಿಲ್ಲ ಬುದ್ಧಿ ಅಂತಂತ ಬುದ್ಧಿ ಅಲ್ಲಿರೋದನ್ನು ಸರ್ತಿಗೆ ಮಾಡಿಸೋಣ ನಾನೇ ಪತ್ರ ಮಾಡಿ ನಾನೇ ಅಶ್ವಿನಿ ವೈಷ್ಣವ್ರಿ ಇನ್ನೊಂದು ಎರಡು ಮೂರು ದಿನಕ್ಕೆ ಘೋಷಣೆ ಆಗ್ಬೋದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಯಾವ ನಿರ್ಧಾರವನ್ನು ತಗೊತಾರೆ ಅದಕ್ಕೆಲ್ಲದಕ್ಕೂ ಕೂಡ ನಾವು ಬಂದೆ ಹೇಳ್ತಿದ್ವಿ ಬಹಳ ದೊಡ್ಡ ಪ್ರಮಾಣದ ಕೆಲಸ ಕಳೆದ ಹತ್ತು ವರ್ಷದಲ್ಲಿ ಎಲ್ಲರ ಕ್ಷೇತ್ರದಲ್ಲಾಗಿದೆ ನಮ್ಮ ಹೈವೇಗಳು ಇಂಪ್ರೂವ್ ಆಗಿದಾವೆ ರೈಲ್ವೆ ಲೈನ್ ಇಂಪ್ರೂವ್ ಆಗಿದೆ ವಿದ್ಯುತ್ ಆಗಿದೆ ಇವತ್ತು ಅಮೃತ ರೈಲ್ವೆ ಸ್ಟೇಷನ್ಗಳು ನಮ್ಮ ಭಾಗಕ್ಕೆ ಬಂದಿದೆ ಸುಬ್ರಹ್ಮಣ್ಯನ ಅದರಲ್ಲಾಗಿದೆ ನಮ್ಮ ಉಡುಪಿ ಆಗಿದೆ ಚಿಕ್ಕಮಗಳೂರು ಆಗಿದೆ ಆರ್ ಎಫ್ ಅಲ್ಲಿ ರಸ್ತೆ ಬಂದಿದೆ ಪಿ ಎಂ ಜೆ ಎಸ್ ಆಗಿದೆ ನೀವು ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ಶೇಕಡ ಎಂಬತ್ತು ತೊಂಬತ್ತರಷ್ಟು ಜನ ಒಂದಲ್ಲ ಒಂದು ರೀತಿಯ ಸೌಲಭ್ಯವನ್ನ ಅದು ಆಯುಷ್ಮಾನ್ ಕಾರ್ಡ್ ಇರ್ಬೋದು ಉಚಿತ ಹಾಕಿ ಅಥವಾ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು ಬೆಳೆ ಇರ್ಬೋದು ಬೇರೆ ಬೇರೆಯನ್ನು ಪಡ್ಕೊಂಡಿದ್ದಾರೆ ಕೊರೋನಾದಲ್ಲಿ ಅನುಕೂಲ ಆಗಿದೆ ಇದರ ಆಧಾರದಲ್ಲಿ ಅಭಿವೃದ್ಧಿಯ ಆಧಾರದಲ್ಲೇ ಓಟ್ ಕೇಳಬೇಕು ಅನ್ನುವಂತ ತೀರ್ಮಾನ ಆಗಿದೆ ಅದೇ ಆಧಾರದಲ್ಲಿ ನಮ್ಮ ಕ್ಷೇತ್ರದಲ್ಲೂ ನಾವು ಓಟ್ ಕೇಳಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಇದು ನಮ್ಮ ವಿಶ್ವಾಸ ಮತ್ತೆ ಆ ವಿಶ್ವಾಸದ ಮೇಲೇನೆ ನಾವು ಮಾತಾಡ್ತಾ ಇದ್ದೀವಿ ಯಾಕೆಂದ್ರೆ ಅವರನ್ನ ಇವತ್ತು ಕರ್ನಾಟಕ ಜನ ಪ್ರೀತಿ ಮಾಡ್ತಾರೆ ಪದೇ ಪದೇ ಮೋದಿ ಇಲ್ಲಿ ಬಂದಿದ್ದಾರೆ ಅಭಿವೃದ್ಧಿ ಕೆಲಸ ಜೊತೆಗೆ ಬಂದಿದ್ದಾರೆ ಮೋದಿಯನ್ನು ಮೋದಿಯನ್ನ ಜನ ಇಷ್ಟಪಡ್ತಾ ಇದ್ದಾರೆ ಅದಕ್ಕಾಗಿ ಜನಕ್ಕೆ ಅನಿಸ್ಬಿಟ್ಟಿದ್ರೆ ಮೋದಿಯನ್ನು ಗೆಲ್ಲಿಸ್ಬೇಕು ದೇಶಕ್ಕೆ ಮೋದಿ ಬೇಕು ಹಾ ಇರುತ್ತೆ ರಾಜಕೀಯ ಎಲ್ಲರೂ ಗೆಲ್ಲುವ ಸೀಟನ್ನು ಎಲ್ಲರೂ ಕೇಳ್ತಾರೆ ಸೀಟ್ ಕೇಳುವಾಗ ಗೊಂದಲಗಳು ಆಗೇ ಆಗ್ತವೆ ಆ ಇವು ಚುನಾವಣೆಗೆ ಸಂಬಂಧ ಇರೋಲ್ಲ ಹೊಣೆಗೂ ನಮ್ಮ ಕೇಂದ್ರದ ಚುನಾವಣಾ ಮಂಡಳಿ ಯಾವ ನಿರ್ಧಾರ ತಗೊಳ್ಳುತ್ತೆ ಆ ನಿರ್ಧಾರಕ್ಕೆ ನಾವು ಬಂದ್ ಸ್ಪರ್ಧೆ ಮಾಡ್ತೀರಾ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ